ಹಾಯ್ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತು ನಾವು ಖಾರ ಪೊಂಗಲ್ ಮಾಡೋದು ತೋರಿಸ್ತೀನಿ ರೀ. ಖಾರ ಪೊಂಗಲ್ ಮಸ್ತ್ ಆಕೈತ್ರಿ ಅದು. ಹೆಂಗೆ ಹೆಂಗೆ ಮಾಡೋದು ನೋಡೋಣ ರೀ, ಏನೇನು ಬೇಕಂತ. ತುಪ್ಪ ರೀ, ಜೀರಿಗೆ, ಹೆಸರು ಬ್ಯಾಳಿ, ತೊಗರಿ ಬ್ಯಾಳಿ, ಅಲ್ಲದ ಪೇಸ್ಟ್ ರೀ, ಕರಿಬೇವು, ಅನ್ನದ ಎಲೆ, ಮೆಣಸಿನ್ಕಾಯಿ, ಮಸಾಲೆ ಸಾಮಾನು ರೀ, ಹಿಂಗೆಲ್ಲ ಹಾಕೋದು ನೋಡ್ರಿ. ಮಸ್ತ್ ಟೇಸ್ಟ್ ಆಗತ್ತೆ ರೀ ಇದು ಖಾರ ಪೊಂಗಲ್. ಮಾಡೋದು ಬನ್ನಿರಿ, ಮಾಡೋದು ನೋಡೋಣ ಬರ್ರಿ. ಬರ್ರಿ, ಒಗ್ಗರಣೆ ಹಾಕೋನು. ಕುಕ್ಕರ್ ಇಟ್ಟೈತ್ರಿ ಗ್ಯಾಸ್ ಮೇಲೆ, ಎಣ್ಣೆ ಹಾಕತೈತಿ. ಸ್ವಲ್ಪ ತುಪ್ಪ ಹಾಕ್ಬೇಕ್ರಿ ಒಗ್ಗರಣೆಗೆ, ಟೇಸ್ಟ್ ಆಗತ್ತೆ ರೀ ಅದು. ಈಗ ಅಕ್ಕಿ ಒಳಗನ ಈ ತೊಗರಿ ಬೇಳೆ, ಹೆಸರು ಬೇಳೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಇಡ್ಬೇಕ್ರಿ.
ಹಾಂ ನೋಡ್ರಿ, ಈಗ ತುಪ್ಪ ಎಣ್ಣೆ ಕಾದೈತಿ. ಈಗ ಒಗ್ಗರ್ಣೆ ಏನು ಹಾಕೋಣ ಅಂತ ನೋಡೋಣ್ರಿ.
ಕಾಯ್ಬೇಕಲ್ಲ.
ನೋಡ್ರಿ, ಈಗ ಈ ಒಗ್ಗರ್ಣಿಗೆ ಸಾಮಾನು ಚಕ್ಕೆ, ಲವಂಗ, ಏಲಕ್ಕಿ ಹಾಕೊಳ್ಳೋಣ್ರಿ ಒಗ್ಗರ್ಣಿಗೆ. ಈ ಕರ್ಬೇವು ಹಾಕೋಬೇಕ್ರಿ. ಮತ್ತು ಅನ್ನದ ಎಲಿನೂ ಹಾಕೋಬೇಕ್ರಿ. ಅನ್ನದ ಎಲೆ ಹಾಕಿದ್ರೆ ಅನ್ನ ಘಮ ಘಮ ಅಂತೈತಿ. ಈ ಮೆಣ್ಸಿನ್ಕಾಯಿ ಹಾಕ್ಬೇಕ್ರಿ. ಈ ಒಂಚೂರು ಫ್ರೈ ಆಗ್ಬೇಕ್ರಿ ಚಂದಾಗಿ ಎಣ್ಣೆ ತುಪ್ಪದೊಳಗೆ. ಈಗ ನೋಡ್ರಿ, ಜೀರಿಗೆ ಹಾಕೋಬೇಕ್ರಿ. ಈ ಅನ್ನಕ್ಕೆ ಸ್ವಲ್ಪ ಜೀರಿಗೆ ಜಾಸ್ತಿ ಬೇಕಾಕೈತ್ರಿ ಪೊಂಗಲಿಗೆ. ಫ್ರೈ ಆಗ್ಬೇಕ್ರಿ. ನೋಡ್ರಿ, ತುರಿದಿದ್ದ ಅಲ್ಲ ಹಾಕೋಬೇಕ್ರಿ. ಇದು ಹಸಿ ವಾಸನೆ ಹೋಗೋ ಮಟ್ಟ ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ ಎಲ್ಲ. ಈಗ ನೋಡ್ರಿ ಫ್ರೆಂಡ್ಸ್, ಇದು ಅಕ್ಕಿ ತೊಳೆದು ಇಟ್ಕೊಂಡೇವ್ರಿ. ಈಗ ಎಲ್ಲ ಮಿಕ್ಸ್ ಇದ್ದಿದ್ದೈತ್ರಿ. ಬ್ಯಾಳಿ ಮತ್ತು ತೊಗರಿ ಬ್ಯಾಳಿ ಮತ್ತು ಹೆಸರು ಬ್ಯಾಳಿ, ಅಕ್ಕಿ ತೊಳೆದು ಇಟ್ಕೊಂಡೇವ್ರಿ. ಇದು ಹಿಂಗೆ ಒಗ್ಗರ್ಣೆ ಹಾಕೋಬೇಕ್ರಿ ಅಕ್ಕಿ ಎಲ್ಲ. ನೋಡ್ರಿ, ಈಗ ಇದು ಅಕ್ಕಿ ಎಲ್ಲ ಹಾಕೊಂಡೇವ್ರಿ. ಈಗ ಇದಕ್ಕೆ ನೀರು ಹಾಕೋಬೇಕ್ರಿ ಎಷ್ಟು ಹತ್ತದಷ್ಟು. ನೋಡ್ರಿ, ಅರ್ಶಿನ ಪುಡಿ ಹಾಕೋಬೇಕ್ರಿ. ನೋಡ್ರಿ, ಹಿಂಗೆಲ್ಲ ಮಿಕ್ಸ್ ಮಾಡ್ಬೇಕ್ರಿ ಇದನ್ನು. ನೋಡ್ರಿ, ಈಗ ನೀರು ಹಾಕೋಬೇಕು. ಇದು ಸ್ವಲ್ಪ ಅಳಕ್ ಆಗ್ಬೇಕ್ರಿ ಇದು ಪೊಂಗಲ್, ಅಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕೋಬೇಕಾಕೈತ್ರಿ. ನೋಡ್ರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ.
ನೀರು ಭಾಳ ಬೇಕಿಲ್ಲ.
ಈಗ ನೋಡ್ರಿ, ಇದು ಸೀಟಿ ಹೊಡೆಸ್ಬೇಕ್ರಿ. ನಿಮ್ಗೆ ಇದಾದ್ಮೇಲೆ ನಾ ಹೆಂಗಾಗೈತೆ ಅಂತ ತೋರಿಸ್ತೇನೆ ರೀ. ಇವು ನೋಡ್ರಿ, ಐದು ಸೀಟಿಯರ್ ಆಗ್ಬೇಕ್ರಿ ಇವು ಪೊಂಗಲಿಗೆ.
ನೋಡಿ ಫ್ರೆಂಡ್ಸ, ಈ ಥರ ರೆಡಿ ಆಗೈತ್ರಿ ಖಾರ ಪೊಂಗಲ್ಲ. ಮಸ್ತ್ ರುಚಿಯಾಗೈತ್ರಿ ಇದು, ಟೇಸ್ಟ್ ಆಗೈತಿ. ನೋಡಿ ಫ್ರೆಂಡ್ಸ, ಅದರ ಜೊತೆ ಹಪ್ಪಳ ಕರೆದೀವಿ, ಮಸ್ತ್ ರುಚಿ ಆಕೈತಿ. ನೀವು ಒಮ್ಮೆ ಟ್ರೈ ಮಾಡಿ ಮನೇಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.